ರೈತ ಬಂಧುಗಳೇ ಅನ್ನುವಂಥ ಮನವಿಯನ್ನು ನಾವು ಮಾಡ್ತಾ ಇದ್ದೀವಿ.
ಕೇರ್ಪಡೆದೇನು?
ಏನು ವಿಶ್ವ ರೈತ ದಿನದ 23ನೇ ತಾರೀಕು, ಈ ಒಂದು ದಿನದಂದು 5 ಜನ ಪ್ರತಿಭಾನ್ವಿತ ಪ್ರಗತಿಪರ ರೈತರನ್ನು ಗೌರವಿಸುವಂಥ ಮತ್ತು IAS ಪದವಿಯನ್ನು ಪುರಸ್ಕಾರ ಮಾಡುವಂಥ ಕಾರ್ಯವನ್ನು ಕೂಡ ಈ ಅಧಿವೇಶನದಲ್ಲಿ ಮಾಡ್ತಾ ಇದ್ದೀವಿ.
ಯುವಜನಕ್ಕೆ ಮಾರ್ಗದರ್ಶಕರಾದ ಪ್ರವಾಸೋದ್ಯಮ.
ರಾಜ್ಯದ ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಅನ್ನುವಂಥ ಆಂದೋಲನ ಕಳೆದ 25 ದಿವಸಗಳಿಂದ ಬೀದರ್ನಿಂದ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಬಂದ ನಂತರ ಇತ್ತೀಚೆಗೆ ಬ್ಯಾಂಕ್ಗಳವರು ರೈತರ ಸಾಲವನ್ನು ನವೀಕರಣ ಮಾಡ್ತೀವಿ ಅಂತೇಳಿ ಆಂಗ್ಲ ಮುದ್ರಣ ಇರ್ತಕ್ಕಂಥ ಪತ್ರದಲ್ಲಿ ರೈತರಿಗೆ ಗೊತ್ತೇ ಆಗೋದಿಲ್ಲ. ಆ ಪತ್ರಕ್ಕೆ ಸಹಿಯನ್ನು ಪಡ್ಕೊಂಡು ನವೀಕರಣ ಮಾಡುವಂಥ ಕೆಟ್ಟ ಒಂದು ಸಂಸ್ಕೃತಿಯನ್ನು ಮಾಡ್ತಾ ಇದ್ದಾರೆ.
ಜಿಲ್ಲೆಯಲ್ಲಿ ಅವಧಿ ಪೂರ್ವ ಪ್ರಸವ ಶೇ. 94.
ಯಾಕೆಂದರೆ ನವೀಕರಣ ಆದರೆ ಸಾಲ ಮನ್ನಾ ಆದರೂ ಕೂಡ ರೈತರಿಗೆ ಯೋಜನೆ ಸಿಗಬಾರ್ದು ಅನ್ನುವಂಥ ಹುನ್ನಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕಾಗಿ ರೈತರು ಜಾಗೃತರಾಗಬೇಕು. ಯಾವುದೇ ಕಾರಣಕ್ಕೂ ಪತ್ರಕ್ಕೆ ಸಹಿ ಹಾಕಿ ನವೀಕರಣ ಮಾಡುವಂಥ ಕೆಲಸಕ್ಕೆ ಮುಂದಾಗಬಾರ್ದು. ಸಾಲ ಮನ್ನಾ ಅಂತಕ್ಕಂಥದ್ದು ನಮ್ಮ ಹಕ್ಕು. ಯಾಕೆಂದರೆ ದೇಶದ 140 ಕೋಟಿ ಜನರಿಗೆ ಆಹಾರವನ್ನು ಬೆಳೆದುಕೊಳ್ಳಲಿಕ್ಕೆ ನಾವು ಸಾಲವನ್ನು ಪಡೆದಿದ್ದೀವಿ.
ಯುವಕನಿಗೆ ಮಾರ್ಗದರ್ಶಕನಾದ ಮಾಜಿ ಸೈನಿಕ.
ಸಾಲ ಪಡೆದು ಭೂಮಿಗೆ ಹಾಕಿದ್ದೀವಿ. ಕಳೆದ 3 ವರ್ಷಗಳಿಂದ ಕರೋನಾ ಸಂಕಷ್ಟ, ಅತಿವೃಷ್ಟಿ ಹಾನಿ, ಮಳೆ ಹಾನಿ, ಬೆಳೆ ಹಾನಿ ಮತ್ತು ಬರಗಾಲ ಇಷ್ಟೆಲ್ಲ ಆದಾಗ ನಾವು ರೈತರ ಬ್ಯಾಂಕಿಂದ ಪಡೆದಂಥ ಸಾಲ ವಾಪಸ್ ಕಟ್ಟಲಿಕ್ಕೆ ಆಗುವಂಥ ಪರಿಸ್ಥಿತಿ ಇರಲಿಲ್ಲ. ಪ್ರಕೃತಿ ವಿಕೋಪದಿಂದ ಆಗಿರ್ತಕ್ಕಂಥ ಸಮಸ್ಯೆ. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಉದ್ಯಮಿಗಳ ಸಾಲವನ್ನು ಸುಮಾರು ಮೊನ್ನೆ ಪಾರ್ಲಿಮೆಂಟಲ್ಲಿ 6 ತಿಂಗಳ ಹಿಂದೆ 12 ಲಕ್ಷ ಕೋಟಿ ರೂಪಾಯಿ ಮನ್ನಾ ಮಾಡಿದ್ದೀವಿ, ರೈಟ್ ಅಪ್ ಮಾಡಿದ್ದೀವಿ ಅಂತ ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ರೈತರ ಸಾಲವನ್ನು ಕೂಡ ಮನ್ನಾ ಮಾಡಲೇಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಆ ಹಿನ್ನೆಲೆಯಲ್ಲಿ ದೇಶಾದ್ಯಂತ ನಾವು ಎಲ್ಲ ರಾಜ್ಯಗಳಲ್ಲಿ ಕಿಸಾನ್ ಆಂದೋಲನವನ್ನು ನಾವು ಮಾಡ್ತಾ ಇದ್ದೀವಿ. 20ನೇ ತಾರೀಕು ಬೆಂಗಳೂರಲ್ಲೂ ಕೂಡ ಅದೇ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ರೈತರು, ಸಾಲ ಪಡೆದಂಥ ರೈತರು ಸ್ವಯಂ ಪ್ರೇರಿತರಾಗಿ ಸ್ವಾಭಿಮಾನಿಗಳಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಬರುವಾಗ ಒಂದು ಫಾರ್ಮೆಟ್ ಮಾಡಿದ್ದೀವಿ ನಾವು ನಮ್ಮ ಸಂಘಟನೆ ವತಿಯಿಂದ. ರೈತರ ಸಾಲ ಯಾವ ಬ್ಯಾಂಕಲ್ಲಿ ಎಷ್ಟು ತಗೊಂಡಿದ್ದಾರೆ, ಯಾವ ಉದ್ದೇಶ ತಗೊಂಡಿದ್ದಾರೆ, ಯಾವ ಇಸುವಿನಲ್ಲಿ ತಗೊಂಡಿದ್ದಾರೆ ಅನ್ನುವಂಥ ಫಿಲಪ್ ಮಾಡಿ ಅವತ್ತು 23ನೇ ತಾರೀಕು ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಕೋರಿಕೆ ಪತ್ರವನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಧಿಕೃತವಾಗಿ ಯಾಕೆ ಆ ಕೆಲಸ ಮಾಡ್ತಾ ಇದೀವಿ ಅಂದರೆ 223 ತಾಲೂಕಲ್ಲಿ ಬರಗಾಲ ಅಂತ ಘೋಷಣೆ ಮಾಡಿದ್ದಾರೆ ಸರ್ಕಾರ.
ಆ ಹಿನ್ನೆಲೆಯಲ್ಲಿ ನೀವೇ ಬರಗಾಲ ಅಂತ ಘೋಷಣೆ ಮಾಡಿದ್ರಿ, ರೈತರು ಸಾಲ ತಗೊಂಡು ನಿಮ್ಗೆ ಮೋಜು ಮಾಡಿಲ್ಲ, ಅದರಿಂದ ಸಾಲವನ್ನು ಮನ್ನಾ ಮಾಡಿ ನೀವು ದೇಶದ ಜನರ ಆಹಾರ ಉತ್ಪಾದನೆಗೆ ಧಕ್ಕೆ ಆಗಬಾರ್ದು, ಮುಂದಿನ ದಿನಗಳಲ್ಲಿ ಏನಾದರೆ ನೀವು ಈ ಚಿಂತನೆ ಮಾಡಲೇಬೇಕು ಅನ್ನುವಂಥ ಒತ್ತಾಯವನ್ನು ತರಲಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ದೆಹಲಿಯಲ್ಲಿ ಹೋರಾಟ ಮಾಡಿದಂಥ ಸಂಯುಕ್ತ ಕಿಸಾನ್ ಮೋರ್ಚಾ MSP ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನನ್ನು ಜಾರಿ ಮಾಡಬೇಕು, ಸ್ವಾಮಿನಾಥನ್ ವರದಿಯಂತೆ ಬೆಲೆ ನಿಗದಿ ಆಗಬೇಕು ಅನ್ನುವಂಥ ಹೋರಾಟ ಮಾಡಿದ್ವಿ. ಮತ್ತು ಅದಕ್ಕೆ ಕೇಂದ್ರದ ಪ್ರಧಾನಮಂತ್ರಿಗಳು ನಾನು ಅದನ್ನು ಜಾರಿ ಮಾಡ್ತೀನಿ ಅಂತೇಳಿ ಚಳುವಳಿಯನ್ನು ಕೈ ಬಿಡಿ ಅಂತ ಮನವಿ ಮಾಡಿದ್ರು. ಒಂದು ವರ್ಷ ಆದರೂ ಕೂಡ ಇವತ್ತಿನ ತನಕ ಯಾವುದೇ ಕ್ರಮ ಜಾರಿಯಾಗಿಲ್ಲ. ಮತ್ತು ರಾಜ್ಯ ಸರ್ಕಾರ ಇತ್ತೀಚೆಗೆ ಬರ ಪರಿಹಾರ ಅಂತೇಳಿ 2,000 ರೂಪಾಯಿ ಕೊಡಲಿಕ್ಕೆ ಹೊರಟಿದ್ದಾರೆ. ಭಿಕ್ಷಾ ರೂಪದ ಪರಿಹಾರ ನಮಗೆ ಬೇಕಾಗಿಲ್ಲ, ಸಂಪೂರ್ಣ ಬೆಳೆ ನಷ್ಟ ಕನಿಷ್ಠ ಒಂದು ಎಕರೆಗೆ 25,000 ರೂಪಾಯಿ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಹಾಗೆಯೇ ಕೇಂದ್ರ ಸರ್ಕಾರ ಇತ್ತೀಚೆಗೆ ಏನು ಸಕ್ಕರೆಯ ರಫ್ತನ್ನ ನಿಷೇಧ ಮಾಡಿದ್ದಾರೆ ಮತ್ತು ಎಥನಾಲ್ ಉತ್ಪಾದನೆಗೆ ತಡೆಯನ್ನು ಹಾಕಿದ್ದಾರೆ. ಯಾಕೆಂದರೆ ಎಥನಾಲ್ ಉತ್ಪಾದನೆ ಮಾಡಿದ್ರೆ ಸಕ್ಕರೆ ಉತ್ಪಾದನೆ ಕಡಿಮೆ ಆಗ್ತದೆ ಅಂತೇಳಿ ಮಾಡಿದ್ದಾರೆ. ಆದರೆ ರೈತರಿಗೆ ದೊಡ್ಡ ಅನಾಹುತ ಆಗ್ತದೆ. ಈಗಾಗಲೇ ಕಾಂಪಿಟೇಟಿವ್ ರೇಟಲ್ಲಿ ಕಾರ್ಖಾನೆಗಳು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಕಬ್ಬನ್ನು 300-400 ಜಾಸ್ತಿ ಕೊಟ್ಟು ನಮ್ಮ ರಾಜ್ಯದ ಕಾರ್ಖಾನೆಗಳಿಗೆ ಖರೀದಿ ಮಾಡ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ ಇದೆ. ಇಂಥ ಪರಿಸ್ಥಿತಿಯಲ್ಲಿ ರೈತರ ಕಬ್ಬು ಬೆಳೆಗಾರರ ಒಂದು ಆತಂಕವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ನಿಲ್ಲಿಸಿ ಸರ್ಕಾರ ತಕ್ಷಣವೇ ಎಥನಾಲ್ ಉತ್ಪಾದನೆಗೆ ತಡೆ ಹಾಕಿರೋದನ್ನು ಪುನರ್ ಜಾರಿ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ತರ್ತಾ ಇದೆ. ಈಗಾಗಲೇ ಪಂಜಾಬ್ ರಾಜ್ಯದಲ್ಲಿ ಟನ್ ಕಬ್ಬಿಗೆ 4,000 ರೂಪಾಯಿ ನಿಗದಿ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರ 2-3 ಸಭೆ ಮಾಡಿದ್ರು ಕೂಡ ಯಾವುದೇ ರೀತಿಯ ಬೆಲೆ ನಿಗದಿ ಮಾಡಲಿಕ್ಕೆ ಆಗಿಲ್ಲ. ಮಂಡ್ಯ ಜಿಲ್ಲೆಯಲ್ಲಿ 5 ಸಕ್ಕರೆ ಕಾರ್ಖಾನೆಗಳು ಕೆಲಸ ಮಾಡ್ತಾ ಇದ್ರು ಕೂಡ ರೈತರಿಗೆ ನ್ಯಾಯಯುತವಾದ ಬೆಲೆ ಸಿಗ್ತಾ ಇಲ್ಲ. ಇಳುವರಿನಲ್ಲಿ ಮೋಸ ಆಗ್ತಾ ಇದೆ, ತೂಕದಲ್ಲಿ ಮೋಸ ಆಗ್ತಾ ಇದೆ, ಹಣ ಕೊಡೋದ್ರಲ್ಲೂ ಮೋಸ ಆಗ್ತಾ ಇದೆ, ಈ ರೀತಿ ಎಲ್ಲ ಹಂತದಲ್ಲೂ ಕೂಡ ಮೋಸ ಆಗ್ತಾ ಇದೆ. ಆದರೆ ದುರ್ದೈವ, ಒಂದು ವರ್ಷ ಕಬ್ಬನ್ನು ಬೆಳೀಲಿಕ್ಕೆ ಶ್ರಮ ಪಟ್ಟಂಥ ರೈತರು ಸಂಘಟಿತರಾಗಿ ಹೋರಾಟ ಮಾಡಬೇಕು ಅನ್ನುವಂಥ ಒಂದು ಕೆಲಸ ಮಾಡದೇ ಇರತಕ್ಕಂಥ ಸನ್ನಿವೇಶದಿಂದಲೂ ಕೂಡ ತುಂಬ ಸಮಸ್ಯೆ ಇದು ಆಗ್ತಾ ಇದೆ ರೈತರಿಗೆ. ಇನ್ನಾದರೂ ಎಚ್ಚೆತ್ಕೊಂಡು ಕಬ್ಬು ಬೆಳೆಗಾರರು ಅರ್ಥ ಚರ್ಚೆ ಮಾಡಿಕೊಂಡು ಹೋರಾಟ ಮಾಡಿ ಕಾರ್ಖಾನೆಗಳಿಗೆ ಬಿಸಿಯನ್ನು ಮುಟ್ಟಿಸ್ಬೇಕು, ಆಗ ಸ್ವಲ್ಪ ಮಟ್ಟಿಗೆ ನ್ಯಾಯ ಸಿಗ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹಳ ಮುಖ್ಯವಾಗಿ ಕಾವೇರಿ ನೀರಿನ ಹೋರಾಟ ನಾವೆಲ್ಲ ಮಾಡಿದ್ವಿ. ಆದರೆ ಮಂಡ್ಯ ಜಿಲ್ಲೆಯಲ್ಲಿ ಕಳೆದ 106 ದಿವಸಗಳಿಂದ ಕಾವೇರಿ ಹಿತರಕ್ಷಣಾ ಸಮಿತಿಯವರು ಚಳುವಳಿ ಮಾಡ್ತಾ ಇದ್ದಾರೆ. ಆದರೆ ರಾಜ್ಯ ಸರ್ಕಾರ ಸತ್ತೋಗಿದೆಯಾ ಬದುಕಿದೆಯಾ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಜಿಲ್ಲಾ ಮಂತ್ರಿಗಳಿದ್ದಾರೆ ಮತ್ತು ನೀರಾವರಿ ಮಂತ್ರಿಗಳಿದ್ದಾರೆ. ಇವರು ಅಷ್ಟು ಸೌಜನ್ಯಕಾರರು ಕೇಳಿ ಚರ್ಚೆ ಮಾಡಿ ಈ ಚಳವಳಿ ಮಾಡ್ತಾ ಇದ್ರಲ್ಲ, ಈ ಥರ ಆಗಿದೆ ಅನ್ನುವ ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋಷ್ಟು ವ್ಯವಧಾನ ಇಲ್ವಾ? ಇವರಿಗೆಲ್ಲ ಓಟ್ ಕೊಟ್ಟಿಲ್ವ ರೈತರು? ಯಾರಿಂದ ಓಟ್ ತಗೊಂಡು ಬಂದು ಗೆದ್ದಿದ್ದಾರೆ? ಮಂತ್ರಿಗಳಾಗಿರೋದು ಎಲ್ಲಿಂದ? ಇದನ್ನು ಅರ್ಥ ಮಾಡಿಕೊಂಡು ತಕ್ಷಣ ಈ ಚಳುವಳಿ ನಿರತರ ಜೊತೆ ಚರ್ಚೆಯನ್ನು ಮಾಡಿ ಆ ಚಳುವಳಿಗಾರರಿಗೆ ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ರಾಷ್ಟ್ರದ 140 ಕೋಟಿ ಜನರಿಗೆ ಆಹಾರವನ್ನು ಉತ್ಪಾದನೆ ಮಾಡ್ತಕ್ಕಂಥ ರೈತರಿಗೆ ಭದ್ರತೆ ಇಲ್ಲ.
ಭದ್ರತೆ ಇಲ್ಲದೆ ಇರತಕ್ಕಂಥ ಕಾರಣದಿಂದ ಇವತ್ತು ನಾವು ರೈತರಿಗೆ ಪೆನ್ಷನ್ 60 ವರ್ಷ ತುಂಬಿದಂಥ ಎಲ್ಲ ರೈತರಿಗೂ ಕನಿಷ್ಠ 5,000 ರೂಪಾಯಿ ಪೆನ್ಷನ್ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಅಧಿವೇಶನದಲ್ಲಿ ತರಲಿಕ್ಕೆ ಹೊರಟಿದ್ದೇವೆ. ಕೃಷಿ ಕ್ಷೇತ್ರ ದಿನೇ ದಿನ ದುರ್ಬಲ ಆಗ್ತಾ ಇದೆ. ಕೃಷಿಯಿಂದ ರೈತರ ಮಕ್ಕಳು ವಲಸೆ ಹೋಗ್ತಾ ಇದ್ದಾರೆ. ರೈತರ ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ, ಮದುವೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇದೆಲ್ಲ ಪರಿಸ್ಥಿತಿ ನಿರ್ಮಾಣ ಇರೋದು ಕೆಲವೊಂದು ಕೃಷಿ ಮೇಲೆ ಆಗಿರ್ತಕ್ಕಂಥ ದಬ್ಬಾಳಿಕೆ, ವಿಶ್ವ ವ್ಯಾಪಾರ ಒಪ್ಪಂದದಿಂದ ಆದಂಥ ಬಿಕ್ಕಟ್ಟಿನಿಂದ ರೈತರ ಆತ್ಮಹತ್ಯೆಗಳು ನಿರಂತರವಾಗಿ ನಡೀತಾ ಇದೆ. ಈ ವರ್ಷ ಕೂಡ 8 ತಿಂಗಳಲ್ಲಿ ಸುಮಾರು 500ಕ್ಕೂ ಹೆಚ್ಚು ಜನ ರೈತರು ಕರ್ನಾಟಕದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಎಲ್ಲ ಪರಿಸ್ಥಿತಿಯಲ್ಲಿ ರೈತರ ಮಕ್ಕಳು ಕೃಷಿಯಲ್ಲಿ ಉಳಿಬೇಕು ಅಂದರೆ ತಕ್ಷಣ ಕೇಂದ್ರ ರಾಜ್ಯ ಸರ್ಕಾರ ಒಂದು 10% ರೈತರ ಗಂಡು ಮಕ್ಕಳನ್ನು ಮದುವೆ ಆಗುವಂಥ ವಧುವಿಗೆ 10% ಮೀಸಲಾತಿಯನ್ನು ಕೊಡ್ತೀವಿ ಸರ್ಕಾರಿ ಕೆಲಸದಲ್ಲಿ ಅನ್ನುವಂಥ ಒಂದು ಯೋಜನೆಯನ್ನು ಜಾರಿಗೆ ತಂದರೆ ಸ್ವಲ್ಪ ಮಟ್ಟಿಗೆ ಕೃಷಿಗೆ ಅನುಕೂಲ ಆಗ್ತದೆ, ರೈತರಿಗೆ ಸಹಕಾರಿ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಎಲ್ಲ ವಿಚಾರಗಳು ಇಟ್ಕೊಂಡು ನಾವು ಅಧಿವೇಶನವನ್ನು ಮಾಡ್ತಾ ಇದ್ದೀವಿ. ಈ 23ನೇ ತಾರೀಕು ವಿಶ್ವ ರೈತರ ದಿನ, ಆವತ್ತೇ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದೇಶದ ಎಲ್ಲ ರಾಜ್ಯಗಳಿಂದ ರಾಷ್ಟ್ರದ ರೈತ ಮುಖಂಡರುಗಳು ಭಾಗವಹಿಸ್ತಾ ಇದ್ದಾರೆ. ಪಂಜಾಬ್ನಿಂದ ಜಗಜೀತ್ ಸಿಂಗ್ ದಲೇವಾಲ ಮತ್ತು ಮಧ್ಯಪ್ರದೇಶದಿಂದ ಶಿವಕುಮಾರ್ ಕಕ್ಕ, ಹರಿಯಾಣದಿಂದ ಅಭಿಮನ್ಯು ಕೋರಾ ಅವರೆಲ್ಲರೂ ಕೂಡ ಕಳೆದ ಹಿಂದಿನ ವರ್ಷ ದೆಹಲಿಯಲ್ಲಿ ಹೋರಾಟ ಮಾಡಿದಾಗ ಸಂಯುಕ್ತ ಕಿಸಾನ್ ಮೋರ್ಚಾ ವತಿಯಿಂದ ಇವರೇ ದೊಡ್ಡ ಒಂದು ಹೋರಾಟವನ್ನು ಮಾಡಿದರು. ಅವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ಕೆ ಬರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.